ಒಳಗಿನ ಯುವಕರು ಏನಿದ್ದೀರಿ ಅವ್ರು ಮಾತ್ರ ಅಕ್ಷಿ ಒಳಗಡೆ ಹೋಗ್ಬೇಡಿ. ಯಾಕಂದ್ರೆ ನಿಮಗೂ ಒಂದು ತಂದೆ ತಾಯಿ ಅನ್ನೋರು ಇರ್ತಾರೆ, ಮನೇಲಿ ಗುರಿ ಹಿರಿಯರು ಅನ್ನೋರು ಇರ್ತಾರೆ, ಅವ್ರು ನಿಮ್ಮನ್ನೇ ನೋಡ್ಕೊಂತ.
ಬಂಪರ್ ಕೊಟ್ಟಿದ್ರಣ್ಣ ಬಂಗಾರದ್ದು ಪದಕನ ಹೋದನೇ ವರ್ಷ.
ಆಕ್ಷನ್ ಇರಲ್ಲ, ಸ್ಪೀಡ್ ಇರಲ್ಲ, ಬುಕ್ಕಿಂಗ್ ಮಾಡ್ಕೊಂತಾರೆ. ಒಂದ್ ಟ್ರಿಪ್ ಎರಡ್ ಟ್ರಿಪ್ ಬಿಡ್ತಾರೆ, ಅಂತರಿಗೆ ಕೊಡ್ತಾರಣ್ಣ. 4 5 4 5 ಟ್ರಿಪ್ ಬಿಡೋರಿಗೆ ಈಗೆಲ್ಲ ವ್ಯಾಲ್ಯೂ ಇಲ್ಲ.
ತರ ಬಟ್ ಹೋರಿ ಹಬ್ಬ ಬೆಳೆಸ್ಬೇಕು, ಉಳಿಸ್ಬೇಕು ಅಣ್ಣ.
ಚೆನ್ನಾಗೈತೆ ಹಬ್ಬ, ಬಂದು ಬಹಳ ಖುಷಿ ಆಯ್ತು ನಮಗೆ.
ಇಲ್ಲಿ ಎಳವಳ್ಳಿಗೆ ನಿಯತ್ತ ಕೊಡ್ತಾರಂತ ಹೋರಿ ಹಾಕಿದೇವಣ್ಣ, ನೋಡಕ್ ಏನಾಗುತ್ತೆ?
ಹಾ, PP action ಎರಡು ಇದೆ.
ಒಂದು 8 ಹೋರಿ ಕಟ್ಟಿದ್ವಿ, ಎಲ್ಲವೂ ಫೇಲ್ಯೂರ್ ಆಗಿದ್ವು ನಮ್ಗೆ. ಈ ಹೋರಿ ನಮಗೆ ಕೈ ಹಿಡಿದಿದೆ. ಈ ಹೋರಿ ಹೆಸರ ಮೇಲೆ ಬೆಳೀತು.
ಹೋಗುತ್ತೆ, ಒಳ್ಳೆ ಸ್ಪೀಡ್ ಹೋಗುತ್ತೆ ಹಬ್ಬ, ಹೈ ಸ್ಪೀಡ್ ಹೋರಿ ಅಂತಾನೆ ಹೇಳ್ಬೋದು.
ಬಸವಣ್ಣಗ ಮೋಸ ಮಾಡಬಾರ್ದು. ಅವರು ಲಕ್ಷಾಂತರ ಗಟ್ಟಲೆ ಬಂಡವಾಳ ಹಾಕಿ ಖರ್ಚು ಮಾಡಿ ಇರ್ತಾರೆ. ಯಾರೋ
ಅದು ಎಲ್ಲ ಒಂದು ಜನಪದ ಕ್ರೀಡೆ, ಅದನ್ನು ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಎಲ್ಲ ರೈತ ಬಂದವರು ವಿನಂತಿ ಮಾಡ್ತಾರೆ.
ಹೋರಿ ಹೆಸರು ಅಣ್ಣ?
ಹುರುಳಿ ದುರಂತ.
ಒಳ್ಳೆ ದುರಂತ ಅಂತ.
ಹೌದು.
ಎಲ್ಲೊಳ್ಳೆ ಹಬ್ಬಕ್ಕೆ ಬಂದಿದ್ದೀರಾ?
ಒಳ್ಳೆ ಹಬ್ಬಕ್ಕೆ.
ಎಲ್ಲೆಲ್ಲ ಹಬ್ಬ ಮಾಡಿದ ಅಣ್ಣ?
ಒಂದು ಆನವಟ್ಟಿ, ತವರಿಕೊಪ್ಪ, ಆಮೇಲೆ ಹಾವೇರಿ, ಸಿಕ್ಕಾಪಟ್ಟೆ ಕಡೆ ಹಬ್ಬ ಮಾಡಿದ್ದೇವೆ. ಇವಾಗ ಸ್ಟಾರ್ಟಿಂಗ್ ಮೂರನೇ ಹಬ್ಬ ಇದು.
ಜೂಲ ಹಾಕೇ ಬಿಡೋದ ಹೋರಿ?
ಹಾ, ಜೂಲ ಹಾಕಿ.
ಮತ್ತೆ ಏನಾರ ಬೇರೆ ತರ?
ಬೇರೆ ಡಿಸೈನ್ ಮಾಡ್ತೇವೆ, ಮತ್ತೆ ಹೂವು ಕಟ್ತೇವೆ, ದುಬ್ಬಕ್ಕೆ ಕೊಬ್ಬರಿ ಕಟ್ತೇವೆ.
ಎಷ್ಟು ಕೆಜಿ ಕೊಬ್ಬರಿ ಹಾಕಿರಣ್ಣ?
ಒಂದು 8 ಕೆಜಿ ಕೊಬ್ಬರಿ ಇದೆ.
8 ಕೆಜಿ ಕೊಬ್ಬರಿ ಹಾಕಿದ್ದೀರಾ?
5 ಕೆಜಿ ಕೊಬ್ಬರಿ ಮೇಲೆ.
ಮತ್ತೆ ನೆಕ್ಸ್ಟ್ ಹಬ್ಬಕ್ಕೆಲ್ಲ ಹಾಕ್ಬೇಕಂತ ಇದ್ದೀರಾ?
ಮತ್ತೆ ಎಲ್ಲಿ ಸದ್ಯ ಆ ಕಡೆ ಏನು ಫಿಕ್ಸ್ ಆಗಿಲ್ಲ. ಕುಕ್ಕಡ್ಡಿ ಹಬ್ಬಕ್ಕೆ ಹಾಕ್ಬೇಕಂತ ಮಾಡಿದ್ದೇವೆ. ಕುಕ್ಕಡ್ಡಿ ಹಬ್ಬ ಆ ಕಡದಲ್ಲಿ ಹಾಕ್ತೇವೆ ಅಂತ.
ಹಬ್ಬದ ಬಗ್ಗೆ ಏನಾರ ಹೇಳೋದಿದ್ಯಾ?
ಎಲ್ಲ ನಮ್ಮ ರೈತ ಬಾಂಧವರು ಹಿಂಗೆ ಸಹಕಾರ ಮಾಡಿದ್ರೆ ಒಂದು ಉತ್ತಮವಾದ ಒಂದು ಹಟ್ಟಿ ಹಬ್ಬ ಎಲ್ಲಿ ಒಂದು ಸೊರಬ ತಾಲೂಕು ಆಯ್ತು, ಒಂದು Shivamogga district, Soraba taluk including, next ಮತ್ತೆ ಮುಂದೆ ಹಾವೇರಿ ಡಿಸ್ಟಿಕ್ ಅಲ್ಲಿ ಎಲ್ಲಿಯಾದ್ರೂ ಒಂದ್ ಕಡೆ ಉತ್ತಮವಾದ ಜನಪದ ಕ್ರೀಡೆ ಅಂತಂದ್ರೆ ಒಂದು ಹಟ್ಟಿ ಹಬ್ಬ. ಆ ಹಟ್ಟಿ ಹಬ್ಬನ ಒಳ್ಳೆ ರೀತಿ ಒಂದಾಗಿ ಚೆನ್ನಾಗಿ ಒಂದು ಎಲ್ಲಾ ಕಡೆಯಿಂದನೂ ಒಂದು ಸಹಕಾರ ಕೊಟ್ರೆ, ರೈತ ಬಾಂಧವ ಸಹಕಾರ ಕೊಟ್ರೆ ಎಲ್ಲಾ ಕಡೆಯಿಂದ ಹಬ್ಬ ಇದ್ದಲ್ಲಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಎಲ್ಲ ರೈತ ಬಾಂಧವರಿಗೆ ವಿನಂತಿ ಕೊಡ್ತೇವೆ ಅಷ್ಟೇ. ಒಂದು ಹಟ್ಟಿ ಹಬ್ಬಕ್ಕೆ ಒಳ್ಳೆ ರೀತಿಯಿಂದ ಪ್ರೋತ್ಸಾಹ ಕೊಡಬೇಕು. ಈ ಜನಪದ ಕ್ರೀಡೆಯನ್ನು ಉಳಿಸ್ಬೇಕು, ಬೆಳೆಸ್ಬೇಕು. ರೈತರ ಹಬ್ಬ ಅಂದ್ರೆ ಇದೇ ಹೋರಿ ಹಬ್ಬ. ಈ ಹೋರಿ ಹಬ್ಬನ ಉಳಿಸ್ಬೇಕು, ಬೆಳೆಸ್ಬೇಕು, ರಾಜ್ಯಾದ್ಯಂತ ದೇಶಾದ್ಯಂತ ಎಲ್ಲ ಪ್ರಚಾರ ಮಾಡಬೇಕು. ಅದು ಎಲ್ಲ ಒಂದು ಜನಪದ ಕ್ರೀಡೆ, ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಎಲ್ಲ ರೈತ ಬಾಂಧವರು ವಿನಂತಿ ಮಾಡ್ಕೊಡ್ತೀವಿ. ಹಾಗೆ ಬುಲ್ಸ್ ಆಫ್ ಇಂಡಿಯಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ ಯೂಟ್ಯೂಬ್ ಚಾನಲನ್ನು ಒಂದು ಉನ್ನತ ಸ್ಥಾನದಲ್ಲಿ ಬೆಳೆಸಿ ಉಳಿಸಿ ಅಂತ ಹೇಳ್ತಾ, ಹಾಗೆ ಜನಪದ ಕ್ರೀಡೆಗೆ ಪ್ರೋತ್ಸಾಹ ಮಾಡಿ ಈ ಹೋರಿ ಹಬ್ಬನ ಉಳಿಸಿ ಬೆಳೆಸಿ ಅಂತಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೇವೆ.
ನಮ್ಮ ಹೆಸರು ರಾಜು ಅಂತ ಅಣ್ಣ.
ಯಾವ್ದಣ್ಣ ಹೋರಿ?
ಇದು ಶಿಕಾರಿಪುರ ತಾಲೂಕು ಸಾಸರಳ್ಳಿ ಗ್ರಾಮದ್ರಿ.
ಹೋರಿ ಹೆಸರು?
ಹೋರಿ ಹೆಸರು ಸಾಸರಲಿಂಗೇಶ್ವರ ಜ್ವಾಲ ಸಾಮ್ರಾಜ್ಯದ ಜ್ವಾಲಾಮುಖಿ.
ಹಾ, ಇದೇ ಫಸ್ಟ್ ಹಬ್ಬನ ಅಣ್ಣ?
ಹಾ, ಇದು ಫಸ್ಟಿಗೆ ಬೇರೆ ಕಡೆ ಅಲ್ಲಿ ಇದ್ರ ಓನರ್ ಅಲ್ಲಿ ಮಾಡಿದ ಹಬ್ಬನ ನಾವು ಈ ಸಲ ತಂದು ಇದೇ ಫಸ್ಟ್ ಹಬ್ಬ ಮಾಡ್ತಿರೋದು.
ಎಲ್ಲೊಳ್ಳೆ ಹಬ್ಬಕ್ಕೆ ಬಂದಿರಾ?
ಯಲವಳ್ಳಿ ಹಬ್ಬಕ್ಕೆ ಬಂದಿದ್ದೀವಿ.
ಹಾ, ಎಲ್ಲೆಲ್ಲ ಹಬ್ಬ ಮಾಡ್ದಣ್ಣ ಇದುವರೆಗೂ?
ಇದು ಹಾವೇರಿ ಜಿಲ್ಲೆಯಲ್ಲೇ ಮಾಡಿದೆ, ಆ ಕಡೆ ಕಾರವಾರ ಡಿಸ್ಟಿಕ್, ಈ ಕಡೆ ಶಿವಮೊಗ್ಗ ಜಿಲ್ಲೆ ಎಲ್ಲ ಕಡೆ ಹಬ್ಬ ಮಾಡಿದೆ. ಇದು ಹಬ್ಬ ಮಾಡಿದ ಎಲ್ಲ ಹಬ್ಬ ನೋಡಿದೆ ನಾವು, ಹಾಗಾಗಿ ಇದು ತಗೊಂಡು ಬಂದಿದ್ವಿ ನಾವು.
ಎಷ್ಟು ಕೊಡ್ತಾ ಇದ್ರಣ್ಣ?
ಇದಕ್ಕೀಗ 1.10 ಕೊಟ್ಟು ಬಂದವ.
1.10 ತಾವು ಕೊಟ್ಟು ಬಂದಿರಾ? ಯಾವ್ದಣ್ಣ ಹೋರಿ ಫಸ್ಟಿಗೆ?
ಇದು ಫಸ್ಟ್ ಶಾಡ್ಗುಪ್ಪೆ.
ಶಾಡ್ಗುಪ್ಪೆ.
ಶಾಡ್ಗುಪ್ಪೆ ಸರ್ಕಾರ ಇದೆಲ್ಲ ಅದ್ರ ಜೊತೆಗೆ ಇದು ಹೋರಿ ಇದು.
ಅಲ್ಲಿ
ಅಣ್ಣ, ಹೋರಿ ತಂದ್ರೆ ಇದೇ ಫಸ್ಟ್ ಹಬ್ಬ ಆಗ್ತಾ ಇರೋದು.
ಇದೇ ಫಸ್ಟ್.
ಇವತ್ ನೋಡ್ಬೇಕಣ್ಣ ಏನ್ ಮಾಡತ್ತೆ ಹಬ್ಬ ನೋಡಿ ಪ್ರೈಸ್ ಕೊಡ್ತಾರ ನೋಡಿ ಅಣ್ಣ.
ಹೋರಿ ಹಬ್ಬದ ಬಗ್ಗೆ ಏನಾರ ಹೇಳಕ್ ಇಷ್ಟಪಡ್ತೀರಾ?
ಹೋರಿ ಹಬ್ಬ ಇತಿಹಾಸದಲ್ಲಿ ಹೆಸರಾದಂತ ಊರು ಇದು ಹೋರಿ ಹಬ್ಬದಲ್ಲಿ. ಹಾಗೆ ಎಲ್ಲ ಹೋರಿಗಳು ಹೆಸರಾದಂತ ಹೋರಿಗಳು ಬಂದು ಇದು ಅದು ಹೆಸರಾದಂತ ಹೋರಿ. ಇದು ಕಳೆದ ಹೋದ ಸಲಿನೂ ಹಬ್ಬ ಹಾಕಿದ್ರು, ಈ ಸಲಿನೂ ಬಂದಿದೆ. ಅಂದ್ರೆ ಗ್ರಾಮ ವತಿಯಿಂದ ಬಂದರೆ ಯಾವ ತರದ ಫಿಕ್ಸಿಂಗ್ ಇರಲ್ಲ. ಈ ವೈಯಕ್ತಿಕವಾಗಿ ಮಾಡ್ತಾರಲ್ಲ ಅಲ್ಲಿ ಸ್ವಲ್ಪ ಬುಕಿಂಗ್ ಇರುತ್ತೆ, ಅದಕ್ಕೇನಿಲ್ಲ ಅಂತ ಹೇಳಲ್ಲ.
ಅಂತರಿಗೆಲ್ಲ ಮಾಡ್ಬೇಡ್ರಿ ಅಂತ ಏನಾರ?
ಮಾಡಬಾರ್ದಂತ ಅದು ಅವ್ರಿಗೆ ಬಿಟ್ಟಿದ್ದಾರೆ. ಬಸವಣ್ಣಗೆ ಮೋಸ ಮಾಡಬಾರ್ದು. ಅವರು ಲಕ್ಷಾಂತರ ಕೊಟ್ಟ ಬಂಡವಾಳ ಹಾಕಿ ಖರ್ಚು ಮಾಡಿ ಇರ್ತಾರೆ. ಯಾರೋ ತಂದು ಒಂದು ದುಡ್ಡು ಕೊಟ್ಟಾರ ಅಂತ ಅವ್ರಿಗೆ ಹಾಕ್ಬಾರ್ದು ಅವ್ರಿಂದ ಅಂತರಿ ಪ್ರಯೋಜನ ಕೊಡಬಾರ್ದು. ಅಂತ ಕೈಲಿ ಏನೋ ಅಮೌಂಟ್ ಇಸ್ಕೊಂಡು ಅದನ್ನ ಪರಿಗಣಿಸಿ ನೆಕ್ಸ್ಟ್ ಅವ್ರಿಗೆ ಅನೌನ್ಸ್ ಮಾಡ್ಬೇಕು, ಈ ತರ ಹಿಂಗ್ ಮಾಡ್ತಿದಾರೆ ಅಂತ ನಿಯತ್ತ ಹಬ್ಬ ಮಾಡೋರಿಗೆ ಕೊಡ್ಬೇಕು.
ಹೋರಿ ಓನರ್ ಅವ್ರ ಕಿಟ್ಟಣ್ಣವ್ರ ಅಂತ ಅವ್ರ.
ಅಣ್ಣ ಯಾವ ಊರಣ್ಣ?
ಸೊರಬ ತಾಲೂಕು ಅಂಕರವಳ್ಳಿ.
ಅಂಕರವಳ್ಳಿ. ಹೋರಿ ಹೆಸರು?
ಹೋರಿ ಹೆಸರು ಅಂಕರವಳ್ಳಿ ಸಾವುಕಾರ.
ಹಾ, ಎಲ್ಲೆಲ್ಲ ಹಬ್ಬ ಮಾಡಿದ್ರಣ್ಣ ಇಷ್ಟು ದಿನ?
ಅಣ್ಣ ಗುಡುವಿ ಆ ಕಡೆ ತುಂಬಾ ಹಬ್ಬ ಮಾಡಿದ್ವಿ ಅಣ್ಣ. ಗುಡುವಿ ಆ ಕಡೆ ಈ ಕಡೆ ಎಲ್ಲ ಹಾವೇರಿ ಸೈಡ್ ಎಲ್ಲ ಮಾಡಿದ್ವಿ. ತುಂಬಾ ಹಬ್ಬ ಮಾಡಿದ್ವಿ.
ಎಲ್ಲೊಳ್ಳೆ ಹಬ್ಬಕ್ಕೆ ಬಂದಿರಾ ಇವತ್ತು?
ಇವತ್ತು ಯಲವಳ್ಳಿ ಹಬ್ಬಕ್ಕೆ ಬಂದಿವಿ. ಹೋರಿ ಸುಮಾರು ಜಾಗ ತಂದಿತ್ತಣ್ಣ.
ಏನೇನ್
ಎಲ್ಲ ಬಂಪರ್ ಹೊಡೆದೈತಿ, ಒಳ್ಳೊಳ್ಳೆ ಪ್ರೈಸ್ ಹೊಡೆದೈತಿ. ಎಲ್ಲ ಕಡೆನೂ ಹಬ್ಬ ಚೆನ್ನಾಗ್ ಮಾಡೈತಿ. ಇವತ್ತಿಗೂ ಏನಿಲ್ಲ, ಚೆನ್ನಾಗಿ ಮಾಡುತ್ತೆ ಹಬ್ಬ.
ಹೋರಿ ಹಬ್ಬದ ಬಗ್ಗೆ ಏನಾರ ಹೇಳಕ್ ಇಷ್ಟಪಡ್ತೀರಾ?
ಹೋರಿ ಹಬ್ಬದ ಬಗ್ಗೆ ಇಷ್ಟಪಡೋದಂದ್ರೆ ಏನಿಲ್ಲ, ಸ್ವಲ್ಪ ಹುಷಾರಾಗಿ ಇರ್ಬೇಕು. ಆಮೇಲೆ ಹೋರಿಗಳು ಹೆಂಗ್ ಬರ್ತಾವ ಅಂತ ಗೊತ್ತಿರಲ್ಲ. ಆದ್ರೂ ನಮ್ಮ ಈ ಕಡೆ ಸೈಡ್ ಹೋರಿ ಹಬ್ಬ ಅಂದ್ರೆ ತುಂಬಾ ಹುಚ್ಚು. ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಹೋರಿಗೆ ಜೂಲೈಲಿ ರೆಡಿ ಮಾಡ್ಸಿದಣ?
ಜೂಲ ಇಲ್ಲೇ ಅಣ್ಣ, ಶೆಳಗೊಪ್ಪ.
ಶೆಳಗೊಪ್ಪದಲ್ಲಿ.
ಶೆಳಗೊಪ್ಪದಾಗ ರೆಡಿ ಮಾಡ್ಸಿದಾಣ.
ಹಾ, ಅಕಡದಲ್ಲಿ ಹೆಂಗ್ ಮಾಡುತ್ತಣ್ಣ ಹಬ್ಬ?
ಅಣ್ಣ?
ಅಕಡದಲ್ಲಿ ಯಾವ ರೀತಿ ಹಬ್ಬ ಮಾಡುತ್ತೆ ಅಂತ?
ಅಕಾರದಾಗ ಅಣ್ಣ ಸೆಂಟ್ರ್ ಹೋಗುತ್ತೆ, ಒಳ್ಳೆ ಸ್ಪೀಡ್ ಹೋಗುತ್ತೆ ಹಬ್ಬ. ಹೈ ಸ್ಪೀಡ್ ಹೋರಿ ಅಂತಾನೆ ಹೇಳ್ಬೋದು. ಒಳ್ಳೆ ಹಬ್ಬ ಮಾಡುತ್ತೆ.
ಲಾಸ್ಟಿಗೆ ಇಟ್ಕೊಂಡ್ ಆರಾಮ ಸಿಗುತ್ತಾ?
ಏನು ಟೆನ್ಷನ್ ಇಲ್ಲ. ನಾವು ಅವನು ಒಬ್ಬನೇ ಒಬ್ಬನ್ ಇರ್ತಾನಣ್ಣ, ಒಬ್ಬನ್ ಇರ್ತಾನೆ, ಅವ್ನ ಒಬ್ಬನ್ ಹಿಡ್ಕೊಂಡ್ರೆ ಸಾಕಣ್ಣ, ಮತ್ತೆ ಯಾರು ಬೇಡ ಅದಕ್ಕೆ.
ಬಿಡಬೇಕಾದ್ರೆ ಏನಾರ ಕಾಟ್
ಬಿಡಬೇಕಾದ್ರೆ ಏನು ಇಲ್ಲ ಅಣ್ಣ, ಆರಾಮಾಗಿ ಬಿಡ್ಬೇಕು. ಗೇಟ್ ತೆಗೆದ ತಕ್ಷಣ ಹಾರುತ್ತೆ, ಆಮೇಲೆ ಸ್ಪೀಡ್ ಹೈ ಸ್ಪೀಡ್ ಹೋಗುತ್ತೆ.
ಹೋರಿ ಹೆಸರು?
ಹೋರಿ ಹೆಸರು ಪರಶುರಾಮ.
ಪರಶುರಾಮ. ಎಲ್ಲೆಲ್ಲ ಹಬ್ಬ ಮಾಡಿದೆ ಇದುವರೆಗೂ?
ಅಣ್ಣ ಇದು ಎಣ್ಣೆಕೊಪ್ಪ ಕಮ್ಮನಹಳ್ಳಿ, ಇದು ಹಿರೇಕೌಂತಿ, ಅದಷ್ಟೇ. ತಡಗಡೆ ಒಂದು ಹಬ್ಬ ಮಾಡೇವಿ, ಮೂರ್ ಹಬ್ಬ, ಇದು ನಾಲ್ಕನೇ ಹಬ್ಬ.
ಏನೋ ಪ್ರೈಸ್ ಏನಾರು ತಂದಿದ್ಯಾ?
ಅಣ್ಣ ಇದೇ ಫಸ್ಟ್ ನಿರೀಕ್ಷೆ ಇಟ್ಟೇವಿ, ಈ ಸತಿ ಹಾಕೇವಿ. ಅವ್ನ್ ಹೆಂಗ್ ಮಾಡ್ತಾನ ಅದ್ರ ಮೇಲೆ ಡಿಪೆಂಡ್.
ಜೂಲೈಲಿ ರೆಡಿ ಮಾಡ್ಸಿದ್ದ?
ಅಣ್ಣ ಜೂಲಾ ಅದು ಅವ್ರ ಹೋರಿ ಮಾಲೀಕರೇ ಕೊಟ್ಟಿರೋದು ಅದು. ನಾವು ಹುಡುಗರು ಎಲ್ಲ ಸೇರಿ ತಂದಿರೋದು ಇದು ಹೋರಿ. ಅದಿನ್ನ ನೆಕ್ಸ್ಟ್ ಇದಕ್ಕೆ ಇದು ಮಾಡ್ಬೇಕು, ಜೂಲ ಮಾಡ್ಬೇಕು.
ಇದುವರೆಗೂ ಹಬ್ಬ ಮಾಡಿದ್ರೆ ಫುಲ್ PPL ಇದು?
ಅಣ್ಣ ಫುಲ್ ಪಿಪಿ ಅಣ್ಣ.
ಯಾವ ರೀತಿ ಟ್ರೈನಿಂಗ್ ಕೊಡ್ತೀರಾ ಊರಿಗೆ ಊರಲ್ಲಿ?
ಅಣ್ಣ ಇದು ಮಾಮೂಲಿ ಟೈರ್ ಏಳ್ಸೋದು, ಈಜ್ ಓಡ್ಸೋದು, ಅದಷ್ಟೇ, ಮತ್ತೇನಿಲ್ಲ. ಮತ್ತೆ ಕಮ್ತ ಇದ್ರೆ ಕಮ್ತಕ್ ಆಗ್ತವೆ.
ಅಣ್ಣ ಯಾವ ಊರಣ್ಣ?
ಹೊಸ ಜೋಗ.
ಊರ ಹೆಸರಣ್ಣ?
ವೀರ ಸಾವರ್ಕರ್.
ವೀರ ಸಾವರ್ಕರ್ ಅಂತನಾ? ಇದೇ ಫಸ್ಟ್ ಹಬ್ಬನ ಅಣ್ಣ?
ಇದೇ ಫಸ್ಟ್ ಹಬ್ಬ ಈ ವರ್ಷ.
ಇದೇ ಫಸ್ಟ್ ಹಬ್ಬ. ಊರಲ್ಲಿ ಹಬ್ಬ ಮಾಡಿಲ್ಲ?
ಊರಲ್ಲಿ ಹಬ್ಬ ಆಗಿದೆ. ಹಳ್ಳಿಕರ್.
ಹಳ್ಳಿಕಾರ್ ಬೇಡ ಇದು. ಫಸ್ಟ್ ಎಲ್ಲಿತ್ತಣ್ಣ ಇದು ಹೋರಿ?
ತಮಿಳ್ನಾಡು.
ತಮಿಳ್ನಾಡಿನ ತಂದಿರೋದ. ಎಷ್ಟು ಕೊಡ್ತಾ ಇದ್ರಣ್ಣ?
1.32.
1.32. ಯಾವ್ದಾರ ಪ್ರೈಸ್ ಹೊಡೆದಿದ್ಯಾ?
ಹೋದ ವರ್ಷ ನಮ್ಮ ಫ್ರೆಂಡ್ ಹತ್ರ ಇತ್ತು, ಅವ್ರು ಹಬ್ಬ ಮಾಡಿದ್ರು, ಶಿಕಾರಿಪುರ ಡಾಕ್ಟ್ರು, ದಂಗೆಯ ಕ್ರಾಂತಿ ಅಂತೇಳಿ 12 ಹಬ್ಬ ಮಾಡಿದ್ದಾರೆ. ಅವ್ರ ಹತ್ರ ನಾನ್ ತಗೊಂಡಿದ್ದೆ.
ಯಾವ ರೀತಿ ತಯಾರಿ ಮಾಡ್ತೀರಣ್ಣ ಊರಿನ ಊರಲ್ಲಿ?
ಊರಲ್ಲಿ ಸಿಕ್ಕಾಪಟ್ಟೆ ಬಹಳ ಇದನ್ನ ಕೊಡ್ತೀವಿ ನಾವು, ಹೆಚ್ಚು ಕಮ್ಮಿ ಪ್ರಾಕ್ಟೀಸ್ ಬಹಳ ಕೊಡ್ತೀವಿ.
ಯಾವ ರೀತಿ ಪ್ರಾಕ್ಟೀಸು?
ಪ್ರಾಕ್ಟೀಸ್ ಅಂದ್ರೆ ಕೆರೆಗೆ ಈಜು ಓಡಿಸೋದು, ಮತ್ತೆ ಡೈಲಿ ರನ್ನಿಂಗ್ ಮಾಡೋದು, ಆ ತರ.
ಮತ್ತೇನಾರ ವಿಶೇಷವಾಗಿ ಏನಾರ ಫುಡ್ಡು?
ಫುಡ್ ತಮಿಳ್ನಾಡು ಫುಡ್ಡೇ ಹಾಕ್ತಾ ಇದೀವಿ.
ತಮಿಳ್ನಾಡು ಫುಡ್ ಹಾಕ್ತಾ ಇದೀರಾ ಊರಿಗೆ? ಮತ್ತೇನಾರ ಬೇರೆ?
ಅದು ಅವರು ಫಸ್ಟ್ ಅಭ್ಯಾಸ ಮಾಡಿಸಿದ್ದು ತಮಿಳ್ನಾಡು ಫುಡ್, ಹಂಗಾಗಿ ತಮಿಳ್ನಾಡು ಫುಡ್ ಅನ್ನೇ ಕಂಟಿನ್ಯೂ ಮಾಡ್ತಾ ಇದೀವಿ ನಾವು.
ಜೂಲೈಲಿ ಮಾಡ್ಸಿದ್ದಣ್ಣ?
ಜೂಲಾ ಇದು ಅಕ್ಕಿ ಹಾಲೂರು.
ಅಕ್ಕಿ ಹಾಲೂರ.
ಅಕ್ಕಿ ಹಾಲೂರು ಮಾಡ್ಸಿದ್ದು.
ಏನು ಆಕ್ಷನ್ ಅಣ್ಣ ಆ ಕಡೆದಲ್ಲಿ?
PP action ಎರಡು ಇದೆ.
ಪಿಪಿನೂ ಕಟ್ತೀರಾ ಇದಕ್ಕೆ?
ಹೋದ ವರ್ಷ ಬಂಪರ್ ಆಗೈತಿ.
ಬಂಪರ್ ಆಗಿದೆಯಾ? ಇಲ್ಲ ಅಣ್ಣ?
ಯಾವ್ದು ಹಾನಗಲ್ ಹಬ್ಬ.
ಹಂಗಲ್ಲ ಏನ್ ಕೊಟ್ಟಿದ್ರಣ್ಣ bumper prize?
ಅದು HF deluxe.
HF deluxe ಬೈಕಾ? ಹೋರಿ ಹಬ್ಬದ ಬಗ್ಗೆ ಏನಾರು ಹೇಳಕ್ ಇಷ್ಟಪಡ್ತೀರಾ?
ಅದೇ ಆಕ್ಚುಲಿ ನಾವು ಹೇಳ್ಬೇಕು ಅಂದ್ರೆ ಹೋರಿ ಹಬ್ಬ ಉಳಿಸ್ಬೇಕು, ಬೆಳೆಸ್ಬೇಕು. ಆಮೇಲೆ ಇದು ಗ್ರಾಮೀಣ ಕ್ರೀಡೆ ಏನಂತ ಯಾವತ್ತೂ ಒಂದು ಜಾಸ್ತಿನೇ, ಅತ್ಯೆಚ್ಚು ಜಾಸ್ತಿನೇ ಮಾಡಬೇಕು. ಇನ್ ಕೇಸ್ ಯಾವತ್ತು ಕಮ್ಮಿ ಮಾಡೋಕ್ಕೆ ಯಾವುದೇ ನಮ್ಮ ಕರ್ನಾಟಕ ಜನ ಬೆಂಬಲ ಮಾಡಬಾರ್ದು, ಹೆಚ್ಚೆಚ್ಚು ಜಾಸ್ತಿ ಮಾಡಬೇಕು. ನಮಗಿರೋದೇ ಒಂದು ಮೇನ್ ಇವಾಗಿಂದ ಕ್ರೇಜು ಅಂದ್ರೆ ಇದೊಂದು ಬಿಟ್ರೆ ಬೇರೆ ಯಾವ ಕ್ರೇಜು ಇಲ್ಲ. ಬುಲ್ಸ್ ಆಫ್ ಇಂಡಿಯಾ ಹೋರಿ ಹಬ್ಬ ಎಲ್ಲರೂ ಬೆಳೆಸಿ.
ಅವ್ರಣ್ಣ?
ಬಗನ್ಕಟ್ಟೆ.
ಬಗನ್ಕಟ್ಟೆ ಅಣ್ಣ. ಊರ ಹೆಸರು?
ಮಾರಿಕಾಂಬ ಎಕ್ಸ್ಪ್ರೆಸ್.
ಇದೇ ಫಸ್ಟ್ ಅಣ್ಣ ಹಬ್ಬ ಬಂದಿರೋದು?
ನಾವು ತಗೊಂಡ್ಮೇಲೆ ಇದೇ ಫಸ್ಟ್.
ಎಲ್ಲಿನ ತಗೊಂಡಣ್ಣ ಹೋರಿ?
ಇದು ಮಲ್ಲೂರು.
ಎಷ್ಟು ಕೊಡ್ತಾ ಇದ್ರಿ?
ಇದು 1.20 ಕೊಡ್ತಾ ಇದ್ವಿ.
1.20 ಪಿಪಿ ಹೋರಿನಾ?
ಪಿಪಿ ಹೋರಿ.
ಅಲ್ಲೂ ಪಿಪಿ ಹಬ್ಬ ಮಾಡಿದ್ದ?
ಅಲ್ಲೂ ಪಿಪಿ ಹಬ್ಬ ಮಾಡಿದ್ರು, ಅವ್ರು ಹೇಳಿದ್ಮೇಲೆ ನಾವು ತಗೊಂಬಂದಿರೋದು.
ಎಲ್ಲೆಲ್ಲ ಹಬ್ಬ ಮಾಡಿದೆ ಅಂತ ಅಣ್ಣ?
ಅಲ್ಲಿ ಸುಮಾರು ಹತ್ರ ಮಾಡಿದಾರ ಅವರು.
ಪ್ರೈಸು ತಗೊಂಬಂದಾರೆ ಹಾವೇರಿ, ಬ್ಯಾಡಗಿ, ರಾಣೆಬೆನ್ನೂರು ಅಲ್ಲೆಲ್ಲ ಹಬ್ಬ ಮಾಡಿ ನಮ್ಗೆ ಕೊಟ್ಟಿದ್ದಾರೆ.
ಬಂಪರ್ ಏನಾರು ಹೊಡೆದಿದ್ಯಾ ಅಂತ ಪ್ರೈಸ್?
ಹೊಡೆದೈತಿ ಅಂತ ಅಂದಾರ ಅವರು.
ನೀವು ಹಬ್ಬ ನೋಡಿದ್ದೀರಾ ಇದ್ರದ್ದು?
ನಮ್ಮ ಹುಡುಗರು ನೋಡಿದಾರೆ.
ಹುಡುಗರು ನೋಡಿದಾರೆ.
ಹುಡುಗರು ನೋಡಿ ತಗೊಂಬಂದಿದ್ದಾರೆ.
ನೀವು ತಂದಾಗಿಂದ ಇದೇ ಫಸ್ಟ್ ಹಬ್ಬ?
ಇದೇ ಫಸ್ಟ್ ಹಬ್ಬ, ದೀಪಾವಳಿಯಿಂದ ಬಂದಿರೋದು ನಾವು.
ಹೆಂಗಣ್ಣ ಹೋರಿ ಮನೆಯಲ್ಲೆಲ್ಲ ಹೆಂಗಿರುತ್ತೆ? ಕಾಡು?
ಹೆಂಗೈತೆ ಹಿಂಗೆ ಬಸವಣ್ಣ. ಯಾರು ಹೆಣ್ಮಕ್ಳು ಇಟ್ಕೊಳ್ಳಿ, ಸಣ್ಣ ಮಕ್ಳು ಇಟ್ಕೊಳ್ಳಿ, ಹಿಂಗೆ ಇರುತ್ತೆ.
ಅಖಾಡದಲ್ಲಿ ಹೆಂಗ್ ಮಾಡ್ತಾರೆ?
ಕನ್ನಡದಲ್ಲೂ ಹಬ್ಬ ಹಗ್ಗ ತೆಗೆದ್ಮೇಲೆ ಅದ್ರದ್ದು ಹಬ್ಬ. PP ಅವರೆಲ್ಲ ಆಲ್ಮೋಸ್ಟ್ ಸ್ಪೀಡ್.
ಏನ್ ಅನ್ಸುತ್ತಣ್ಣ ನಿಮಗೆ ಯಲವಳ್ಳಿ ಹಬ್ಬದ ಬಗ್ಗೆ?
ಹಬ್ಬ ಬಹಳ ಚೆನ್ನಾಗೈತೆ. ಕಮಿಟಿಯವರು ಬಹಳ ಇದನ್ ಕೊಡ್ತಾ ಇದಾರೆ, ಪ್ರೋತ್ಸಾಹ ಕೊಡ್ತಾ ಇದಾರೆ ಎಲ್ಲ, ರೆಸ್ಪಾನ್ಸು ಕೊಡ್ತಾ ಇದಾರೆ. ಚೆನ್ನಾಗೈತೆ ಹಬ್ಬ, ಬಂದದ್ದು ಬಹಳ ಖುಷಿ ಐತೆ ನಮಗೆ.
ಹೋರಿ ಹಬ್ಬ ಯಾವ ರೀತಿ ನಡಿಬೇಕು ಏನು ಅಂತೇಳಿ ಏನಾರು ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ, ಇದು ರೈತರ ಜನಪದ ಕ್ರೀಡೆ ಅಣ್ಣ. ಇದಕ್ಕೆಲ್ಲರೂ ಪ್ರೋತ್ಸಾಹ ಕೊಡ್ಬೇಕು. ಕೊಟ್ರೆ ಹಬ್ಬ ಚೆನ್ನಾಗಾಗುತ್ತೆ. ನಮಗಂತೂ ಹಬ್ಬ ಬಹಳ ಖುಷಿ ಇದು.
ಎಲ್ಲ ತಾಯಿ ಮಕ್ಕಳ ಹಂಗೆ ಹಬ್ಬ ಮಾಡ್ತಾರೆ.
ಹೌದ್ರಿ, ಎಲ್ಲಿ ಗಲಾಟೆ ಆಗ್ಲಂಗ ತುಂಬಾ ಸ್ಫೂರ್ತಿಯಿಂದ ಹಬ್ಬ ಮಾಡ್ಬೇಕ್ರಿ. ನಮಗೆ ಬಹಳ ಹುಚ್ಚು ದೀಪಾವಳಿ ಅಂದ್ರೆ.
ಬಗನ್ಕಟ್ಟೆ ಅಣ್ಣ.
ಹೋರಿ ಹೆಸರು?
ವೀರ ಕನ್ನಡಿಗ ಸಾಮ್ರಾಜ್ಯ ಇಮ್ಮಡಿ ಪುಲಕೇಶಿ ಅಂತ ಅಣ್ಣ.
ಇಮ್ಮಡಿ ಪುಲಿಕೇಶಿ. ಇದೇ ಫಸ್ಟ್ ಹಬ್ಬನಾ?
ಹಾ ಅಣ್ಣ, ಕರ್ನಾಟಕದಾಗ ಮಾಡ್ತಾ ಇರೋದು ಇದೇ ಫಸ್ಟ್ ಹಬ್ಬ ಅಣ್ಣ ನಾವು.
ಎಲ್ಲಿ ಅಂತ ಐತಣ್ಣ?
ತಮಿಳ್ನಾಡು ಕೃಷ್ಣಗಿರಿ ಅಣ್ಣ.
ತಮಿಳ್ನಾಡಿನ ಕೃಷ್ಣ. ಎಷ್ಟು ಕೊಡ್ತಾ ಇದ್ರಣ್ಣ?
1,60,000 ಕೊಟ್ಟಿದ್ವಿ ಅಣ್ಣ ಅಲ್ಲಿ.
ಎಲ್ಲೆಲ್ಲ ಹಬ್ಬ ಮಾಡಿದೆ?
ಇಲ್ಲ ಅಣ್ಣ, ಇದೇ ಫಸ್ಟ್ ಹಬ್ಬ ಮಾಡ್ತಾ ಇರೋದು ನಾವು. ನಮ್ಮೂರ್ ಹಬ್ಬ ಬಿಟ್ರೆ ಇದೇ ಫಸ್ಟ್ ಹಬ್ಬ ಮಾಡ್ತಾ ಇರೋದು.
ಯಾವ ರೀತಿ ಹಬ್ಬ ಮಾಡುತ್ತೆ?
ಇಲ್ಲ ಅಣ್ಣ, ಸ್ಪೀಡ್ ಜನ ಎಷ್ಟು ಜಾಸ್ತಿ ಇರ್ತದಲ್ಲ ಅಷ್ಟು ಜನದ ಮೇಲೆ ಹೋಗತ್ತೆ, ಸ್ಪೀಡ್ ಹೋಗುತ್ತೆ ಅಣ್ಣ.
ಏನಾರ ಇಟ್ಕೊಂಡು ಹೋಗ್ಬೇಕಾದ್ರೆ ಪಾಳ್ಯದಲ್ಲಿ ಏನಾರ?
ಇಲ್ಲ ಅಣ್ಣ, ದೇವ್ರಣ್ಣ, ದೇವ್ರ ಇದ್ದಂಗ ಅಣ್ಣ. ನಾವ್ ಒಬ್ಬನ ಹಿಡ್ಕೊಂಡು ಒಬ್ಬನೇ ಬಿಡ್ತಾನೆ ಅಣ್ಣ. ಬೇಕಾರೆ ಹಿಂದೆ ಯಾರು ಬಂದ್ರೆ ಒದಿತತಿ, ಮುಂದೆ ನಾವ್ ಸುಮ್ನೆ ಒಂದ್ ಈಟ್ ಹಿಂಗ್ ಹಗ್ಗ ಹಿಂಗ ಹಂಗ ಹೋಗ್ತೈತ ಜೊತೆಗೆ.
ಹಬ್ಬ ಯಾವ ರೀತಿ ಮಾಡುತ್ತೆ?
ಹಬ್ಬ ಅಣ್ಣ ಅದೇ ಈಗ ನಿಮ್ಗೆ ಹೇಳ್ಬೇಕಾದ್ರೆ ಎಮ್ಮಿಗ್ನವ್ರ ಕುರುಕ್ಷೇತ್ರ ಟೈಮ್ನ ಹಬ್ಬ ಮಾಡ್ತಿದ್ವಿ ಅಣ್ಣ.
ಹಬ್ಬ ಮಾಡಿ ಪ್ರೈಸ್ ಏನಾರು ತಂದಿದ್ಯಾ ಅಂತ?
ಇಲ್ಲ ಅಣ್ಣ, ಇದೇ ಫಸ್ಟ್ ಹಬ್ಬ ಅಣ್ಣ.
ಇದೇ first ಇಲ್ಲಿ ಕರ್ನಾಟಕದಲ್ಲಿ ಇದೇ first ಮತ್ತೆಲ್ಲೂ ಮಾಡಿಲ್ಲ?
ಇದೇ ಫಸ್ಟ್ ಹಬ್ಬ ಮಾಡ್ತಾ ಇರೋದಣ್ಣ. ಇಲ್ಲ ಅಣ್ಣ.
ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಮಾಡಿದ್ವಿ ಅಣ್ಣ.
ಮಾಡಿದ್ವಾ? ಯಾವ ರೀತಿ ಹಬ್ಬ ಮಾಡ್ತಾ ಅಂತ ನೋಡಿದ್ರಾ?
ಹಾ, ನಮ್ಮೂರಲ್ಲಿ ಮಾಡ್ತಾನೆ. ಅಂದ್ರೆ ನಮ್ಮ ಕಡೆ ಎಲ್ಲ ಇಷ್ಟು ಇದ್ದಿರಲ್ಲ ಅಣ್ಣ, ಸ್ವಲ್ಪ ಜನ ಇರ್ತೇವೆ, ಒಂದ್ ಲೆಕ್ಕಕ್ಕೆ ಬಂತಣ್ಣ. ಇಲ್ಲಿ ಜನ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ಸ್ಪೀಡ್ ಆಗುತ್ತೆ, ಅಷ್ಟು ಆಕ್ಷನ್ ಹೊಡಿತೈತೆ ಅಣ್ಣ.
ಆಕ್ಷನ್ ಸ್ಪೀಡ್ ಎರಡು ಇದೆಯಾ?
ಎರಡು ಐತೆ.
ಹೋರಿ ಹಬ್ಬದ ಬಗ್ಗೆ ಹೇಳಕ್ ಏನಾರು ಇಷ್ಟಪಡ್ತೀರಾ?
ಏ, ಇಲ್ಲ ಅಣ್ಣ, ಈಗಿನ ಜನದಲ್ಲಿ ಸ್ವಲ್ಪ ಮನೇಲಿ ಬೈತಾರ, ಬಟ್ ಹೋರಿ ಹಬ್ಬ ಬೆಳೆಸ್ಬೇಕು ಉಳಿಸ್ಬೇಕು ಅಣ್ಣ ನಾವು. ಯಲವಳ್ಳಿ ಹಬ್ಬ ಅದೇ ಅಣ್ಣ, ಪಳ್ಳೆ ಸ್ವಲ್ಪ ಬಹಳ ತೊಂದ್ರೆ ಐತೆ ಅಂದ್ಬಿಟ್ರೆ ಹಬ್ಬ ಚೆನ್ನಾಗೈತೆ ಅಣ್ಣ, ಹಬ್ಬದ ಏನ್ ಪರವಾಗಿಲ್ಲ.
ಪಾಳ್ಯದ ಏನ್ ತೊಂದ್ರೆ ಐತೆ?
ಏ ಪಾಳ್ಯದ ಅಣ್ಣ, ಏ ತಂಗ ಬರ್ತಾವ ಮೈಮಲ, ಸಣ್ಣ ಹುಡ್ರು ಪಣ್ಣ ಹುಡ್ರು ಕರ್ಕೊಂಬಂದ್ ಹುಳಿ ಹಂಗೈತಣ್ಣ ಇಲ್ಲಿ.
ಕೌಡಿ.
ಕಾವಡಿನಾ? ಹೋರಿ ಹೆಸರು?
KNS Nandi Darbar.
ಇದೇ ಫಸ್ಟ್ ಹಬ್ಬನಾ?
ಇದು ಎರಡನೇ ಹಬ್ಬ ಅಣ್ಣ.
ಎರಡನೇ ಹಬ್ಬನ? ಫಸ್ಟ್ ಹಬ್ಬ ಎಲ್ಲಿ ಮಾಡಿದ್ರಣ್ಣ?
ತಾವರೆಕೊಪ್ಪ.
ತಾವರೆಕೊಪ್ಪದಲ್ಲ? ಯಾವ ರೀತಿ ಹಬ್ಬ ಮಾಡ್ತಾಣ?
ಅಲ್ಲಿ ಆಕ್ಷನ್ ಇದೆ, ಸ್ಪೀಡ್ ಇದೆ. ಒಳ್ಳೆ ಸ್ಪೀಡು.
ಪ್ರೈಸ್ ಏನ್ ಕೊಟ್ರಣ್ಣ ತಾವರೆಕೊಪ್ಪದಾಗೆ?
ಅಲ್ಲಿ ಫಸ್ಟ್.
ಫಸ್ಟ್ ಪ್ರೈಸ್ ಕೊಟ್ರ? ಏನ್ ಕೊಟ್ರಣ್ಣ ಫಸ್ಟ್ ಪ್ರೈಸ್? ಫ್ರಿಜ್ಜಾ? ಹಬ್ಬ ಆಕ್ಷನ್ ಮತ್ತೆ ಸ್ಪೀಡ್ ಇದೆಯಾ? ಎಲ್ಲ ಪಾಳ್ಯದ
ಟೈಮಿಂಗ್ಸ್ ಹಬ್ಬಕ್ಕೂ ಹಾಕಿದೀವಿ ಇದನ್ನ.
ಟೈಮಿಂಗ್ಸ್ ಹಬ್ಬದಲ್ಲಿ ಎಷ್ಟು ಟೈಮಿಂಗ್ಸ್ ಹೋಗಿದೆ ಅಣ್ಣ?
ಟೈಮಿಂಗ್ಸ್ 9 ಸೆಕೆಂಡ್ ಹೋಗಿದೆ.
9 ಸೆಕೆಂಡ್ ಹೋಗಿದ್ಯಾ? ಹಬ್ಬಕ್ಕೆ ಇದೇ ಫಸ್ಟ್ ವರ್ಷನ ಹಳೆ ವರ್ಷ ಬಂದಿದ್ದೀರಾ?
ಇದು ಎರಡನೇ ವರ್ಷ.
ಎರಡನೇ ವರ್ಷ ಬಂದಿದ್ದೀರಾ?
ಫಸ್ಟಿನ ವರ್ಷ ಬಂಪರ್ ಹೊಡೆದಿತ್ತು.
ಫಸ್ಟ್ನೇ ವರ್ಷ ಬಂಪರ್ ಹೊಡೆದಿದ್ಯಾ ಅಣ್ಣ?
ಈ ವರ್ಷ
ಪಾಳ್ಯದಲ್ಲೆಲ್ಲ ಹೆಂಗಣ್ಣ ಹೋರಿ?
ಆರಾಮ್ ನಿಲ್ಲುತ್ತೆ.
ಸೈಲೆಂಟ್ ಆಗಿರುತ್ತಾ ಏನಾರ?
ಸೈಲೆಂಟ್.
ಸೈಲೆಂಟ್. ಮನೆಯಲ್ಲಿ?
ಮನೆಯಲ್ಲೂ ಅಷ್ಟೇ.
ಆ ಕಡೆದಲ್ಲಿ ಯಾರಣ್ಣ ಹಬ್ಬ ಬಿಟ್ಮೇಲೆ ಹೋರಿ ಹಿಡಿಯೋದು?
ಹೋರಿ ಹಿಡಿಯೋರು ಇದ್ರ ಓನರ್ ಇದಾರೆ.
ಓನರ್ ಇದಾರೆ, ಅವರೇ ಅವರೇ ಹಿಡಿತಾರಾ? ನೀವು ಹೋರಿ ಬಿಡೋರಾ?
ನಾವು ಅಭಿಮಾನಿಗಳು, ನಮ್ದೇ ಹೋರಿ ಇದ್ದಂಗೆ ಇದು.
ಅವ್ರ ಜೊತೆ ಇರೋರು?
ಇದು ಹೌದು, ಅದು ಹೌದಣ್ಣ.
ಅದು ನಮ್ಮದೇ. ಅದು ಹಂತಕ ಅಂತ ಹೇಳಿ ಹಿರೇಕಸಿದು. ಅದು ಯಲವಳ್ಳಿ ಹಬ್ಬ ಮಾಡಕ್ ಹಿಡಿದು 8-9 ವರ್ಷ ಆಯ್ತಣ್ಣ.
ಹೋರಿ ಹಬ್ಬದ ಬಗ್ಗೆ ಏನಾರು ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ ಏನಿಲ್ಲ ಅಣ್ಣ, ಹೋರಿ ಹಬ್ಬ ಬೆಳೆಸ್ಬೇಕು ಅಷ್ಟೇ.
ಹೋರಿ ಹಬ್ಬ ಬೆಳೆಸ್ಬೇಕು.
ರೈತರ ಹಬ್ಬ.
ಯಾವ ರೀತಿ ತಯಾರಿ ಮಾಡ್ತೀರಾ ಹೋರಿನ?
ಹೋರಿ ಏನಣ್ಣ, ಬೆಳಗ್ಗೆ ಈಜೋಡ್ಸೋದು, ಮೇವು 3 ಹೊತ್ತು 4 ಹೊತ್ತು ಕೊಡ್ತೀವಿ, ಹಿಂಡಿ ಕಾಳು ಹತ್ತಿ ಕಾಳು ಕೊಡ್ತೀವಿ, ಫುಡ್ ಚೆನ್ನಾಗಿ ಕೊಡ್ತೀವಿ, ದಿವಸ ಈಜೋಡಿಸ್ತೀವಿ, ರನ್ನಿಂಗ್ ಮಾಡ್ತೀವಿ. ಇಷ್ಟು ಮಾಡ್ತಾ ದಿವಸ ರೂಢಿ ಮಾಡ್ಕೊತಾ ಇರ್ತೀವಿ ಅಷ್ಟೇ.
ಹೋರಿ ಹಬ್ಬ ಇದ್ದಾಗ ಅಷ್ಟೇ ಮಾಡ್ತೀರಾ? ಹೋರಿ ಹಬ್ಬ ಎನಿ ಟೈಮ್ ಮಾಡ್ತಾ ಇರ್ತೀರಾ?
ಹೋರಿ ಹಬ್ಬ ಇರ್ಲಿ ಇರ್ದೇ ಇರ್ಲಿ ಅಣ್ಣ, ದಿವಸ ಮಾಡೋ ಕರ್ತವ್ಯ ಅಣ್ಣ ನಮ್ದು. ಯಾಕಂದ್ರೆ ಮೂಕ್ ಬಸವಣ್ಣ ನಮ್ಮ ಮನೆಗೆ ಇರುತ್ತೆ ಇದು. ಇದು ಬೆಳೆದ್ರೆ ನಾವು ಬೆಳೆದಂಗಣ್ಣ.
ಯಾರಾದ್ರೂ ಕೇಳಿದಾರ ಹೋರಿನ?
ಏನಣ್ಣ?
ಯಾರಾದ್ರೂ ಕೇಳಿದಾರ ಹೋರಿನ?
ಕೇಳಿದಾರೆ, ಕೊಡಲ್ಲ ಅಣ್ಣ.
ಎಲ್ಲಿವರೆಗೂ ಕೇಳಿದಾರ ಅಣ್ಣ?
ಕೇಳಿದಾರೆ ಅಣ್ಣ, ಬಹಳ ಕೇಳಿದಾರೆ.
ಅಲ್ಲ, ಎಷ್ಟರವರೆಗೂ ಕೇಳಿದಾರೆ?
ಅಂದಾಜು ಒಂದು 4-5 ಲಕ್ಷದವರೆಗೂ ಕೇಳಿದ್ದಾರೆ.
ಆದ್ರೂ ಕೊಟ್ಟಿಲ್ಲ.
ಕೊಡಲ್ಲ ಅಣ್ಣ. ನಮ್ಮ ಹೆಸರು ಬೆಳೆಸಿದೆ ಅಣ್ಣ ಇದು. ನಮ್ಮ ಹೆಸರು ಉಳಿಸ್ತಾ ಇದೆ.
ಅಭಿಷೇಕ್ ಅಂತ.
ಅಭಿಷೇಕ್ ಅಂತ. ಹೋರಿ ಹೆಸರೇನಣ್ಣ?
RCB king.
RCB king ಅಂತ ಹೇಳಕ್ ಏನ್ ಕಾರಣ?
ಪುಟ್ಟಣ ಹತ್ತಿ ಕಾಳು ಹುಳ್ಳಿ ಕಾಳು ಇಡ್ತೇವೆ. ಬೆಳಗ್ಗೆ ಸಂಜೆ 2 ಹೊತ್ತು. ಬೆಳಗ್ಗೆ ಎತ್ತ ಹೈಟ್ ಗೀಟ್ ಎಲ್ಲ ಕಟ್ತೇವೆ ನಾವು ಅಷ್ಟೇ. ಮತ್ತೆ ಈಜು, ಬೆಳಗ್ಗೆ ಈಜು, ರನ್ನಿಂಗು. ನಾವೇನ್ ಮೇಸಲ್ಲ ಅಣ್ಣ, ಎಲ್ಲ ನಮ್ಮ ಅಜ್ಜ ಐತೆ, ಅವರೇ ಹೆಡ್ ಇದಕ್ಕೆಲ್ಲ. ನಾವು ಸುಮ್ನೆ ಈಗ ಹಬ್ಬಕ್ ಬಂದೇವೆ, ಹಬ್ಬದಾಗ ಬಿಡೋದು ಹೋಗೋದು ಅಷ್ಟೇ ನಮ್ ಕೆಲ್ಸ. ಅವ್ರೆಲ್ಲ ಮೇಸೋದು ಅವ್ರು.
ಎಷ್ಟನೇ ಹಬ್ಬನ ಇದು? ಫಸ್ಟ್ನೇ ಹಬ್ಬನ?
ಮೂರನೇದಣ್ಣ.
ಮೂರನೇದಲ್ಲಿ ಎರಡು ಹಬ್ಬ ಎಲ್ಲ ಹಾಕಿದ್ರಣ್ಣ?
ಅಣ್ಣ, ಊರ ಫಸ್ಟ್ನೇ ಹಬ್ಬ ಊರಿಂದ, ಎರಡನೇ ಹಬ್ಬ ಮೊನ್ನೆ ಸಾಲ್ವರ್ ಹತ್ರ ಮಾಡೇವಣ್ಣ. 3-4 ಟ್ರಿಪ್ ಬಿಟ್ಟಿದ್ವಿ. ಏನ್ ಅಂತ ಹೇಳ್ಕೊಳ ಅಂತ ಫ್ರೇಜ್ ಏನ್ ಕೊಟ್ಟಿಲ್ಲ. ಫಿಕ್ಸಿಂಗ್ ಹಬ್ಬ ಈಗೆಲ್ಲ ಅಂತ ಹಬ್ಬ ಇಲ್ಲ, ಫ್ರೇಜಿಗೆ ಏನ್ ಹಾಕ್ತಾ ಇಲ್ಲ, ಹೋರಿ ಹೆಸರು ಮಾಡಕ್ಕಾಗಿ ಹಾಕ್ತಾ ಇದ್ದಾವ.
ನಿಮ್ ಪ್ರಕಾರ ಯಾವ ರೀತಿ ಹಬ್ಬ ಮಾಡ್ಬೇಕಣ್ಣ?
ಈಗೆಲ್ಲ ಹಬ್ಬ ಹೆಂಗ ಅಂತ ಗೊತ್ತು, ಒಂದೊಂದ್ ಹಬ್ಬ ನಿಯತ್ತಾಗಿ ಮಾಡ್ತಾರೆ, ನಿಯತ ಮಾಡಲ್ಲ ಅಂತ ಹೇಳಲ್ಲ. ಒಂದೊಂದ್ ಕಡೆ ಫಿಕ್ಸಿಂಗ್ ಮಾಡ್ಕೊಂತಾರೆ, ಫಿಕ್ಸಿಂಗ್ ಮಾಡೋರಿಗೆ ಏನು ಹೇಳಕ್ಕಾಗಲ್ಲ. ಹೋರಿ ಹೋಗಿರೋ ಲೆಕ್ಕನಾರ ನೋಡಿ ಕೊಡ್ಬೇಕು, ಟ್ರಿಪ್ ಲೆಕ್ಕ ನೋಡ್ ಕೊಡ್ಬೇಕು, ಹೋರಿ ಆಕ್ಷನ್ ನೋಡ್ ಕೊಡ್ಬೇಕು. ಹೋಗ್ತವೆ, ಯಾವ ಆಕ್ಷನ್ ಇರಲ್ಲ, ಸ್ಪೀಡ್ ಇರಲ್ಲ, ಬುಕ್ಕಿಂಗ್ ಮಾಡ್ಕೊಂತಾರೆ. ಒಂದ್ ಟ್ರಿಪ್ ಎರಡು ಟ್ರಿಪ್ ಬಿಡ್ತಾರೆ, ಅಂತರಿಗೆ ಕೊಡ್ತಾರಣ್ಣ. 4-5 4-5 ಟ್ರಿಪ್ ಬಿಡೋರಿಗೆ ಈಗೆಲ್ಲ ವ್ಯಾಲ್ಯೂ ಇಲ್ಲ ಹಬ್ಬದಲ್ಲೆಲ್ಲ. ಈಗೆಲ್ಲ ಯಾರು ಬುಕ್ಕಿಂಗ್ ಮಾಡಿ ಯಾರು ಅಮೌಂಟ್ ಯಾರು ಜಾಸ್ತಿ ಕೊಡ್ತಾರ ಅಂತರಿಗೆ ಫ್ರೇಜ್ ಅಣ್ಣ ಈಗೆಲ್ಲ.
ಆ ಥರ ಎಲ್ಲ ಹಬ್ಬ ಮಾಡ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀರಾ?
ಆ ತರ ಎಲ್ಲ ಹಬ್ಬ ಮಾಡ್ಬಾರ್ದು. ಎತ್ತಿನ ಮೇಲೆ ಡಿಪೆಂಡ್. ಹಬ್ಬ ಬಿಡದೆ ಫ್ರೇಜಿಗೆ ಏನ್ ಬಿಡಲ್ಲ ಅಣ್ಣ, ಹೆಸರು ಮಾಡ್ಬೇಕು, ಎತ್ತು ಅಭಿಮಾನ ಗಳಿಸ್ಬೇಕು.
ಎಲ್ಲಿ ಒಳ್ಳೆ ಬಗ್ಗೆ ಇದೇ ಫಸ್ಟ್ ಬಂದಿರೋದು?
ಇದೇ ಫಸ್ಟ್ ಅಣ್ಣ.
ಇದೇ ಫಸ್ಟ್ ವರ್ಷನಾ?
ಇನ್ನು 2.5 ವರ್ಷದ ಕರಾಣ ಇದು. ಇನ್ನು ನಾಲ್ಕಲ್ಲಾಗೈತೆ.
ಹೆಂಗಿದೆ ಅಣ್ಣ ಈ ಊರಲ್ಲಿ ಹಬ್ಬ ಇಟ್ಟಿರೋದು ಯಾವ ರೀತಿ ಇದಾಗಿದೆ ನಿಮಗೆ?
ಹಬ್ಬ ಅಣ್ಣ ಇಲ್ಲಿಗೆ ಏರ್ಬೇಕಂತಾನೆ ಮನ್ಯಾಗೆಲ್ಲ ಜಗಳ ಮಾಡಿ ಎತ್ತಾಕೇನಿ. ಮನ್ಯಾಗ ಯಾರು ಬೇಡ ಅಂತ ಹೇಳಿದ್ರು, ನಾನೇ ಜಗಳ ಮಾಡಿ ಎಲ್ಲ ಹಾಕ್ಸೇನಿ ಎತ್ನ. ಸಾಲೂರ್ ಹೇರಿದ್ವಿ, ಸಾಲೂರ್ ನಮ್ದು ಹಬ್ಬನೇ ಇದ್ದಿದ್ದಿಲ್ಲ, ಫಸ್ಟ್ ಹಬ್ಬನೇ ಎಳ್ವಳ್ಳಿ ಅಂತ ಹೇಳಿದ್ವಿ. ಎಳ್ವಳ್ಳಿ ಹೇರೇನಣ್ಣ, ಬಿಟ್ಟಿಲ್ಲ ಅಣ್ಣ.
ಒಂದ್ ಟ್ರಿಪ್ ಬಿಟ್ಟಿದ್ದೀರಾ?
ಒಂದ್ ಟ್ರಿಪ್ ಅಣ್ಣ.
ಒಂದ್ ಟ್ರಿಪ್ ಆಗಿದ್ಯಾ?
ಜನ ಎಲ್ಲ ಬಾಚ್ ಹೊಡ್ಕೊಂಡ್ ಬಂದೈತಣ್ಣ. ಶಂಟ್ರಿಗೆ ಆಕ್ಷನ್ ವಿತ್ ಆಕ್ಷನ್, ಯಾರು ಮುಟ್ಟಲ್ಲ, ಕಮ್ ಗಿಮ್ ಮುಟ್ಸ್ಕೊಳೋದೇ ಇಲ್ಲ, ವಿತ್ ಆಕ್ಷನ್ ಬರೋದು.
ಯಲವಳ್ಳಿ ಹಬ್ಬ ಹೆಂಗಿದೆ ಅಣ್ಣ ಕಮಿಟಿ ಅವ್ರದಲ್ಲ?
ಕಮಿಟಿಯರ್ ಅಡ್ಡಿ ಇಲ್ಲ ಅಣ್ಣ, ಫ್ರೇಜಿಂದ ಸ್ವಲ್ಪ ಡೌಟ್, ಏನ್ ಕೊಡ್ತಾರ ನೋಡೋದು, ಅಭಿಮಾನ ಐತೆ, ಕೊಟ್ರೆ ಏನ್ ಕೊಡ್ತಾರ ಅದನ್ನ ಇಸ್ಕೊಳೋದು ಹೋಗೋದ.
ಯಾವ್ರಣ್ಣ?
ಹಿರೇಕಾಸಿನ ಹೋರಿ ಹೆಸರಣ್ಣ?
ಅಣ್ಣ ವಿರಾಟ್ ಅಂತ.
ಈ ವರ್ಷದಲ್ಲಿ ಫಸ್ಟ್ನೇ ಹಬ್ಬನ ಎರಡನೇ ಹಬ್ಬನ?
ಎರಡನೇ ಹಬ್ಬ.
ಎರಡನೇ ಹಬ್ಬನ? ಫಸ್ಟ್ ವರ್ಷ ಫಸ್ಟ್ನೇ ಹಬ್ಬ ಎಲ್ಲ ಹಾಕಿದ್ರಣ್ಣ?
ಇಲ್ಲೇ ಹಂಗೆ ನಮ್ಮೂರ್ನಾಗೆ ಹಂಗೆ ಬಿಟ್ಟಿದ್ವಿ.
ನಿಮ್ಮೂರಲ್ಲಿ ಹಂಗೆ ಬಿಟ್ಟಿದ್ರಾ? ಯಾವ ರೀತಿ ಹಬ್ಬ ಮಾಡುತ್ತಣ್ಣ?
ಫಸ್ಟ್ ದೊಡ್ಡ ಹಬ್ಬ ಇದೆ.
ಯಾವ ರೀತಿ ಹಬ್ಬ ಮಾಡುತ್ತೆ?
ಏನಣ್ಣ?
ಹಬ್ಬ ಯಾವ ರೀತಿ ಮಾಡುತ್ತೆ?
ಆಕ್ಷನ್.
ಆಕ್ಷನ್ ಸ್ಪೀಡ್?
ಸ್ಪೀಡ್ ಬಹಳ ಸ್ಪೀಡ್.
ಹಾ, ಇದುವರೆಗೂ ಎಲ್ಲ ಕಡೆ ಹಬ್ಬ ಮಾಡಿರೋದು PP ಹೊತ್ತೇನಾ?
ಈಗ ಈ ಸರಿನೇ PP.
ಇಷ್ಟು ದಿನ ಹಂಗೆ ಬಿಡ್ತಾ ಇದ್ರಾ?
ದಿನ ಹಂಗೆ
ಹಾ, ನಾರ್ಮಲ್ ಹಂಗ್ ಬಿಟ್ಟ ಹೆಂಗ್ ಮಾಡುತ್ತೆ? PP ಹೆಂಗ್
ನಾರ್ಮಲ್ ಅಂದ್ರೆ ಚಿತಾಪತ. ಇದು ಹಂಗೆ ಈ ಸರಿ
ಇದೇ ಫಸ್ಟ್ ವರ್ಷ ಚೆಕ್ ಮಾಡಕ್ ಹಾಕಿದಾರೆ ಎಲ್ವಳಿಗೆ.
ಹಿಂಗೆ ಶಂಟ್ರೆ ಬರ್ತೈತಿ.
ಹಾ, ಜುಲೈಲಿ ಮಾಡ್ಸಿದ್ದಣ್ಣ?
ಜೂಲಾ ಇಲ್ಲೇ ಶಿವಮೊಗ್ಗದಾಗ ಕೊಟ್ಟಿ ಮಾಡ್ತೀವಿ.
ಹಾ, ಏನಾರ ಪ್ರೈಸ್ ಗೀಸ್ ಏನಾರ ತಂದಿದ್ಯಾ?
ಪ್ರೈಸ್ ಏನಿಲ್ಲ ಅಣ್ಣ, ಈ ಸರಿ ಹೋಗಿದ್ದೆ. ತರ್ದಿದ್ ಬಹುಮಾನ, ದೊಡ್ಡ ಬಹುಮಾನ ತರ್ದಿದ್ದೆ.
ಯಲವಳ್ಳಿ ಹಬ್ಬ ಯಾವ ರೀತಿ ಮಾಡ್ತಾ ಇದಾರೆ?
ಚೆನ್ನಾಗ್ ಮಾಡ್ತಾ ಇದಾರ. ನಮ್ಮ ಊರಿಗೆ ಬಂದಿದ್ದಲ್ಲ, ಇನ್ನೂ ಚೆನ್ನಾಗತ್ತೆ.
ಹಾ, ಒಂದ್ ಟ್ರಿಪ್ ಬಿಟ್ಟಿದ್ದೀರಾ?
ಹಾ, ಒಂದ್ ಟ್ರಿಪ್ ಬಿಟ್ಟಿದ್ದೆ.
ಹಿರೇಜಂಬೂರ. ಹಿರೇಜಂಬೂರ. ಊರ ಹೆಸರು?
ಹಿರೇಜಂಬೂರ್ ಕಿಂಗ್ ಅಂತ.
ಹಿರೇಜಂಬೂರ್ ಕಿಂಗ್ ಅಂತ. ಈ ವರ್ಷ ಫಸ್ಟ್ನೇ ಹಬ್ಬನಾ?
ಇಲ್ಲ ಅಣ್ಣ, ಹೋದ ವರ್ಷ ಬಂದಿದ್ದು, ಇದು ಎರಡನೇ ವರ್ಷ.
ಎರಡನೇ ವರ್ಷನಾ? ಯಾವ ರೀತಿ ಹಬ್ಬ ಮಾಡುತ್ತಣ್ಣ?
ಇದ ಸ್ಪೀಡ್ ಪ್ಲಸ್ ಆಕ್ಷನ್ ಅಣ್ಣ.
Speed plus action. ಈ ವರ್ಷ ಎರಡನೇ ಹಬ್ಬನೇ ಇದು?
ಇಲ್ಲ ಅಣ್ಣ, ನಮ್ಮೂರ ಒಂದೇ ಹಬ್ಬ ಇದು.
ಫಸ್ಟ್ನೇ ಹಬ್ಬನ ಇದು? ಹೋದ ಇಷ್ಟ ದಿನ ಎಲ್ಲಿ ಬಿಟ್ಟಿದೆ ಬಿಡ್ತಾ ಇದ್ರ?
ಹೋದ ವರ್ಷ ಯಲವಳ್ಳಿ ಇಲ್ಲೇ ಮಾಡೈತಣ್ಣ, ಆನವಟ್ಟಿ, ಬಾಳ ಮಲೆನಹಳ್ಳಿ ಬಾಳ ಕಡೆ ಮಾಡೈತಣ್ಣ.
ಏನೇನ್ ಕೊಟ್ಟಿದ್ದಾರೆ ಪ್ರೈಸ್?
ಇದೇ ತಮಿಳ್ನಾಡಿಂದ ತಂದು ಫಸ್ಟ್ ಇದೇ ಯಲವಳ್ಳಿ ಹಬ್ಬದಾಗ ಅಣ್ಣ ಬಂಪರ್ ಕೊಟ್ಟಿದ್ರಣ್ಣ ಬಂಗಾರದ್ದು ಪದಕನ ಹೋದನೇ ವರ್ಷ. ಈ ವರ್ಷ ಇಲ್ಲಿಗೆ ಫಸ್ಟ್ ಹಾಕೇವಿ. ಅಷ್ಟ್ರ ಮೇಲೆ ಆನವಟ್ಟಿ ಫಸ್ಟ್ ಪ್ರೈಸ್ ಫ್ರಿಜ್ ಕೊಟ್ಟಾರೆ. ಮಲೆನಹಳ್ಳಿ ಅಲ್ಲೆಲ್ಲ ಕೊಟ್ಟಿಲ್ಲ. ನಾವು ಬಹುಮಾನಕ್ಕೆ ಹಬ್ಬ ಮಾಡಲ್ಲ ಅಣ್ಣ, ಪ್ರೀತಿ ಅಭಿಮಾನಕ್ಕೆ ಹಬ್ಬ ಮಾಡೋದು.
ತಮಿಳ್ನಾಡಿಂದ ಎಷ್ಟು ಕೊಡ್ತಾ ಇದ್ರಿ ಹೋರಿನ?
ತಮಿಳ್ನಾಡಿಂದ ಅಣ್ಣ 1 ಲಕ್ಷ ಹೋರಿ ಕೊಟ್ಟಿದ್ದು, ಎಲ್ಲ ಸೇರಿ 1,10,000 ತಗೊಂಡ್ ಬಂದಿದ್ದ ಅಣ್ಣ ತಮಿಳ್ನಾಡಿಂದ. ಕೃಷ್ಣಗಿರಿ ಅಣ್ಣ ತಮಿಳ್ನಾಡು.
ಕೃಷ್ಣಗಿರಿ ತಂದಿರೋದಾ? ಅಲ್ಲಿ ಏನ್ ಟೈಮಿಂಗ್ಸ್ ಹಬ್ಬ ಮಾಡ್ತಾ ಇತ್ತಾ?
ಇಲ್ಲ ಅಣ್ಣ, ಅಲ್ಲಿ ಟೈಮಿಂಗ್ಸ್ ನಡೆದಿಲ್ಲ, ಆಕ್ಷನ್ ಹೊಡಿತೈತಿ ಅಂತ ಹೇಳಿ ಕೊಟ್ಟಿರೋದು ಹೋರಿ ಇದು. ನಾವು ತಗೊಂಡ್ ಬಂದ್ರು.
ಯಾರಾದ್ರೂ ಕೇಳ್ತಿದಾರ ಹೋರಿನ?
ಕೇಳಿದಾರ.
ಎಷ್ಟು ಕೇಳಿದಾರೆ?
ಅಲ್ಲಿ ಇದು ಚಿಕ್ಕಜಂಬೂರಲ್ಲಿ ಒಂದು ವೆಲ್ಡಿಂಗ್ ಮಾಡ್ತಾರಣ್ಣ, ಅಣ್ಣನೇ ಕೇಳಿದ 4 ಲಕ್ಷದವರೆಗೆಲ್ಲ ಕೇಳಿದಾರೆ. ಎಷ್ಟು ಬಂದ್ರು ಕೊಡಲ್ಲ.
ಯಲವಳ್ಳಿ ಹಬ್ಬ ಯಾವ ರೀತಿ ಹಬ್ಬ ಮಾಡ್ತಾ ಇದಾರೆ?
ಚೆನ್ನಾಗೈತೆ ಹಬ್ಬ. ಹಂಗಾಗಿ ಹೋದ ವರ್ಷ ಹಾಕಿದ್ವಿ, ಹಂಗಾಗಿ ಚೆನ್ನಾಗೈತಿ ಕಮಿಟಿ ಎಲ್ಲ ಅಂತ ಹೇಳಿ ಮತ್ತೆ ಈ ವರ್ಷ ಇಲ್ಲಿಗೆ.
ಹೋದ ವರ್ಷ ಏನ್ ಕೊಟ್ಟಿದ್ರು ಪ್ರೈಸ್?
ಹೋದ ವರ್ಷ ಬಂಪರ್ ಕೊಟ್ಟಿದ್ರು ಅಣ್ಣ, ಬಂಗಾರ ಕೊಟ್ಟಿದ್ರು.
ಬಂಪರ್ ಆಗಿದೆಯಾ? ತಯಾರಿ ಮಾಡ್ತೀರಾ ಹೋರಿನ ಮನೆಯಲ್ಲಿ?
ಹೋರಿ ಅಣ್ಣ ದಿನ ಬೆಳಗ್ಗೆ ಸಂಜೆ ಹುರುಳಿ ಹಾಕೋದು, ಹಿಟ್ಟು ಬೂಸ ಎಲ್ಲ ಕೊಡ್ತೀವಿ.
ಮತ್ತೆ ರನ್ನಿಂಗ್ ಸ್ವಿಮ್ಮಿಂಗ್ ಅದೆಲ್ಲ
ಎಲ್ಲ ಮಾಡ್ತೀವಿ, ತಾಲೀಮ್ ಎಲ್ಲ ಕೊಡ್ತೀವಿ ಅಣ್ಣ.
ಹಬ್ಬದ ಟೈಮಲ್ಲಿ ಅಷ್ಟೇ ಮಾಡ್ತೀರಾ?
ಇಲ್ಲ ಅಣ್ಣ, ಎಲ್ಲಾ ಟೈಮಲ್ಲೂ ಮಾಡ್ತೀವಿ.
ಎಲ್ಲಾ ಟೈಮಲ್ಲಿ?
ಶಿಕಾರಿಪುರ ತಾಲೂಕು ಎಳ್ಳಿಕೊಪ್ಪ.
ಊರ ಹೆಸರು?
ಊರ ಹೆಸರು ಅಂಬೇಡ್ಕರ್ ಹುಲಿ ಅಂತ ಅಣ್ಣ.
ಎಷ್ಟನೇ ಹಬ್ಬ ಅಣ್ಣ ಇದು ಈ ವರ್ಷ?
ಈ ವರ್ಷ ಫಸ್ಟ್ನೇ ಹಬ್ಬ ಅಣ್ಣ. ಊರಾಗ 3 ದಿನ ಮಾಡ್ತೀವಿ, ಫಸ್ಟ್ನೇ ಹಬ್ಬ ಅಣ್ಣ.
ಯಲವಳ್ಳಿ ಹಬ್ಬದ ಬಗ್ಗೆ ಹೆಂಗ್ ಅನ್ಸುತ್ತೆ?
2 ದಿನ ಹಬ್ಬ ಅಂತ ಹಾಕಿದೆ ಅಣ್ಣ ಅವರಿನ. ಏನ್ ಹೆಂಗ್ ಕೊಡ್ತಾರ ನೋಡ್ಬೇಕು.
ಒಂದ್ ಟ್ರಿಪ್ ಬಿಟ್ಟಿದ್ದೀರಾ ಅಣ್ಣ?
ಒಂದ್ ಟ್ರಿಪ್ ಬಿಟ್ಟಿದೇವಿ, ಈಗ ಎರಡನೇ ಟ್ರಿಪ್ ಹಚ್ಚಿದೆ ಅಣ್ಣ ಪಾಳೆನ.
ಯಾವ ರೀತಿ ಅಣ್ಣ ಪಾಳ್ಯದಲ್ಲಿ ಹೆಂಗಿರ್ತಾಣ ಅವರೇ? ಪಾಳ್ಯದಲ್ಲಿ ಯಾವ ರೀತಿ ಇರುತ್ತೆ?
ಮಗು ತರ ಎತ್ಕಂತ ಅಣ್ಣ, ಕೈ ಬಿಟ್ರೆ ಸುಮ್ನೆ ನಿಂತ್ಕಂತ ಮಗು ತರ ನಿಂತ್ಕಂತತೆ. ಆ ಕಡದ ಮಾತ್ರ ರವಾನೆ ಎತ್ ಬರ್ತದ ಅಣ್ಣ ಫುಲ್.
ಓರಿ ಹಿಡಿಯೋದಾರಣ್ಣ? ಓರಿ ಬಿಟ್ಮೇಲೆ ಓರಿ ಹಿಡಿಯೋದಾರ?
ಹೋರಿ ಹಿಡ್ಕಂದಲ್ಲ ಹೊರಗೆ.
ನಾನೇ.
ಈಸಿಯಾಗಿ ಸಿಗುತ್ತಾ?
ಹಾ, ಕೈಯಾಗ ಈಜೆ ಸಿಗುತ್ತಣ್ಣ. ಏನ್ ತೊಂದ್ರೆ ಮಾಡಲ್ಲ ಅಣ್ಣ, ಈಜೆ ಸಿಗ್ತದ ಕೈಯಾಗ.
ಎಲ್ಲಿಂದ ತಂದ್ರಣ್ಣ ಹೋರಿ? ಹೋರಿನ ಎಲ್ಲಿಂದ ತಂದಿತ್ತು?
ತಮಿಳ್ನಾಡಿಂದ ತಂದಿದ್ದೀವಿ ಅಣ್ಣ.
ತಮಿಳ್ನಾಡಿಂದ. ಎಷ್ಟು ಕೊಡ್ತಾ ಇದ್ರಣ್ಣ?
1.30 ಕೊಡ್ತಾ ಅಣ್ಣ ಅಲ್ಲಿ ತಮಿಳ್ನಾಡಿನಾಗ.
ಈಗ ಯಾರಾದ್ರೂ ಕೇಳ್ತೀಯಾರ ಹೋರಿನ?
ಇಲ್ಲ, ಕೇಳ್ತಾರಣ್ಣ, ಕೊಡ್ತಾ ಇಲ್ಲ ನಾವು.
ಎಷ್ಟು ವರ್ಷ ಕೇಳಿದಾರಣ್ಣ?
ಕೇಳಿದ್ರ 3 ಲಕ್ಷ ತನಕ ಕೇಳಿದಾರಣ್ಣ, ಕೊಟ್ಟಿಲ್ಲ ನಾವು.
ಆದ್ರೂ ಕೊಟ್ಟಿಲ್ಲ.
ಹುಡುಗರು ಬೇಕಂತ ಇಟ್ಕೊಂಡಿದಾರಣ್ಣ.
ಏನೋ ಪ್ರೈಸ್ ಹೊಡೆದಿದ್ಯಾ?
ಹಾ ಅಣ್ಣ, ಹೊಡೋದ್ ಬಾಳ ಕಡೆ ಕೊಡದೈತಣ್ಣ.
ಏನ್?
ಬಂಪರ್ ಅಂದ್ರೆ ಕೊನನಾಳೆ ಹೊಡೆದೈತಣ್ಣ.
ಏನ್ ಕೊಟ್ಟಿದ್ರಣ್ಣ?
ಫ್ರಿಜ್ ಕೊಟ್ಟಿದ್ರಣ್ಣ ಫಸ್ಟ್ ಪ್ರೈಸ್.
ಫ್ರಿಜ್ಜು. ಮತ್ತೆ ಬೇರೆ ಕಡೆ?
ಬೇರೆ ಕಡೆಗೆಲ್ಲ ಟಿವಿ ಅವನು ಕೊಟ್ಟಿದಾರಣ್ಣ. ಒಂದ್ ಮೂರ್ ಹಬ್ಬದ ಟಿವಿ ಕೊಟ್ಟಿದಾರೆ. ಬಾಳ ಕಡೆ ಪ್ರೈಸ್ ಆಗೈತಣ್ಣ.
ಹೋರಿಗೆ ಯಾವ ರೀತಿ ಫುಡ್ ಹಾಕ್ತೀರಾ?
ಏನಣ್ಣ?
ಹೋರಿಗೆ ಯಾವ ರೀತಿ ಫುಡ್ ಹಾಕ್ತೀರಾ? ಫುಡ್
ಹುಟ್ಟಣ್ಣ, ಹುಲ್ಲು, ಹಸೆ ಹುಲ್ಲು, ಆಮೇಲೆ ಇದು ಹುಳ್ಳಿಕಾಳು, ತಿಂಡಿ, ಒಂದ್ ಮೂರ್ನಾಲ್ಕು ತರದ ಫುಡ್ ಹಾಕ್ತೇವಣ್ಣ ಅದಕ್ಕೆ.
ಟ್ರೈನಿಂಗು?
ಟ್ರೈನಿಂಗ್ ಡೈಲಿ ಬೆಳಗ್ಗೆ ವಾಕ್ ಅಣ್ಣ. ಬೆಳಗ್ಗೆ 5 ಗಂಟೆ ವಾಕ್ ಸ್ಟಾರ್ಟ್ ಮಾಡ್ತೇವಣ್ಣ.
ಮತ್ತೆ ಸ್ವಿಮ್ಮಿಂಗ್ ಎಲ್ಲ ಮಾಡ್ಸಲ್ಲ?
ಸ್ವಿಮ್ಮಿಂಗ್ ಮಾಡಿಸ್ತೇವಣ್ಣ. ಅಲ್ಲೇ ಕೆರೆ, ಊರ್ಬಡೆ ಕೆರೆ ಸ್ವಿಮ್ಮಿಂಗ್ ಮಾಡಿಸ್ತೇವಣ್ಣ. ನೋಡಿ, ಶಾಲೆ ಪಾಲೆ ಎಲ್ಲ ಬಿಟ್ಟು ಬಂದಾರ ಹುಡುಗರು. ಹೋರಿ ಹಬ್ಬ ಅಂದ್ರೆ ಹೆಮ್ಮೆ. ಹುಡುಗರೆಲ್ಲ ಕ್ರೇಜಿಂದ ಹಬ್ಬ ಮಾಡ್ಲಣ್ಣ, ನಡ್ಸ್ಕೊಂಡ್ ಹೋಗ್ಲಿ ಹುಡುಗರು ಅಂತ.
ಅಂದ್ರೆ
ಎಲ್ಲಾ ಕಡೆಗೂ ಬುಕಿಂಗ್ ನಡೀತಿದವಣ್ಣ. ಇಲ್ಲಿ ಎಳವಳ್ಳಿಗೆ ನಿಯತ್ತ ಕೊಡ್ತಾರಂತ ಹೋರಿ ಹಾಕಿದೇವಣ್ಣ. ನೋಡಕ್ ಏನಾಗುತ್ತೆ ಅಣ್ಣ.
ಬೇರೆ ಊರೆಲ್ಲ ಯಾವ ರೀತಿ ಹಬ್ಬ ಮಾಡ್ಬೇಕಂತ ನಿಮ್ಮ ಅನ್ಸಿಕೆ?
ಎಲ್ಲ ನಿಯತ್ತ ಮಾಡಿದ್ರೆ ಒಳ್ಳೇದು. ಒಳ್ಳೆ ಹೋರಿ ಪ್ರೈಸ್ ಕೊಡ್ಲಿ, ಎಲ್ಲರೂ ನೋಡಿ ಹಬ್ಬ ನೋಡಿ ಪ್ರೈಸ್ ಕೊಡ್ಲಿ ಅಣ್ಣ. ಅದನ್ನ ನಾವೆಲ್ಲರೂ ಕೇಳ್ಕೊಳ್ಳೋದು. ಎಲ್ರು ಬುಲ್ಸ್ ಆಫ್ ಇಂಡಿಯಾಕ್ಕೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ನಮ್ದು ಹಳೆ ಸೊರಬ. ಹೋರಿ ಹೆಸರು ಬಂದ್ಬಿಟ್ಟು PMS Chamundi ಅಂತ ಅಂದ್ರು, ಚಾಮುಂಡಿ ಎಕ್ಸ್ಪ್ರೆಸ್ ಅಂತ ಅಂದ್ರು. ಅದನ್ನ ನಾವು ಹೆಚ್ಚು ಕಮ್ಮಿ ಒಂದು 10 ಲಕ್ಷ ಬಿದ್ದಿದೆ ಖರ್ಚು ನಮಗೆಲ್ಲ ಸೇರಿ. 10 ಲಕ್ಷ ಮೇಲ್ಪಟ್ಟೆ ಆಗಿದೆ. ಅತಿ ತುಂಬಾ ಚೆನ್ನಾಗಿ ಮೊದಲನೇ ರೌಂಡ್ ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಭರವಸೆ ಇಟ್ಟು ತಂದಿದ್ವಿ ಈ ಊರಿನ. ನಮಗೆ ಹೆಸರು ಮಾಡ್ಕೊಡೋ ಎಲ್ಲಾ ಲಕ್ಷಣಗಳು ಕಾಣ್ ಬರ್ತಾ ಇದೆ ಈ ಊರಲ್ಲಿ ನಮಗೆ. ಇದಕ್ಕೆ ಮುಂಚೆ ಒಂದು 8-10 ಹೋರಿ ಕಟ್ಟಿದ್ವಿ, ಎಲ್ಲವೂ ಫೇಲ್ಯೂರ್ ಆಗಿದ್ವು ನಮ್ಗೆ. ಈ ಹೋರಿ ನಮಗೆ ಕೈ ಹಿಡಿದಿದೆ. ಈ ಹೋರಿ ಹೆಸರ ಮೇಲೆ ಬೆಳಿಬೇಕು ಅನ್ನೋದು ಒಂದು ಆಸೆ ಇದೆ ಅಣ್ಣ ನಮ್ಗೆ.
ಈ ವರ್ಷ ಫಸ್ಟ್ನೇ ಹಬ್ಬನ ಅಣ್ಣ?
ಹಾ ಅಣ್ಣ, ಈ ವರ್ಷ ಇದೇ ಫಸ್ಟ್ನೇ ಹಬ್ಬ ಅಣ್ಣ. ಇದಕ್ಕೆ ನಮಗೆ ಮೂಲ ಕಾರಣ ಅಂದ್ಬಿಟ್ಟು ನಮ್ಗೆ ನಮ್ಮೆಲ್ಲರ ಪ್ರೀತಿ ಅಣ್ಣ ಅಂದ್ಬಿಟ್ಟು ಅಣ್ಣಪ್ಪಣ್ಣ ಅಂತಂದು, ಹಂಗೆ ನಮ್ಗೆ ಆರಾಧ್ಯ ದೈವ ಬಂದ್ಬಿಟ್ಟು ಶ್ರೀ ದುರ್ಗಾದೇವಿ ಅಂತಂದು ಅಮ್ಮನವರು, ಅವ್ರ ವರಪ್ರಸಾದದ ಮೇಲೆ ಬಿಡ್ತಾ ಇರೋದಣ್ಣ ಊರಿನ.
ಯಾವ ರೀತಿ ಹಬ್ಬ ಮಾಡ್ತಾಣ ಫಸ್ಟ್ ಬಿಟ್ಟಾಗ?
ಫಸ್ಟ್ನೇ ಟ್ರಿಪ್ ಅಣ್ಣ ಫುಲ್ ಸ್ಪೀಡು, ಸೆಂಟ್ರ್ ಅಕ್ಸಿಂದ ಎಡಕ್ ಬಂದು ಹೋಗುತ್ತೆ ಅಣ್ಣ. 3/4 ಲಕ್ಷವರೆಗೂ ಸೆಂಟ್ರೇ ಬರೋದು, ಅಲ್ಲಿಂದ ಸ್ವಲ್ಪ ಲೆಫ್ಟಿಗೆ ಬರುತ್ತೆ, ಬಂದ್ಬಿಟ್ಟು ಚೆನ್ನಾಗಿ ಟಾಪ್ ಅಂಡ್ ಟಾಪ್ ಬರುತ್ತೆ.
ಯಾವ ರೀತಿ ಹಬ್ಬ ಮಾಡ್ತಾ ಇರೋಣ ಯಲವಳ್ಳಿಲಿ?
ಚೆನ್ನಾಗಿದೆ ಅಣ್ಣ, ಹಬ್ಬ ಅಂತೂ ಚೆನ್ನಾಗಿದೆ, ಪಾಳ್ಯ ಚೆನ್ನಾಗಿದೆ, ಯಾವುದೇ ತರದ ಗಲಾಟೆ ದೊಂಬಿ ಏನಿಲ್ಲ. ಅವರು ಚೆನ್ನಾಗಿ ಪ್ರೈಸ್ ಒಂದು ಚೆನ್ನಾಗಿ ಎಲ್ಲರಿಗೂ ಆಯ್ಕೆ ಮಾಡ್ಕೊಟ್ರೆ ಸಾಕಣ್ಣ, ಅಲ್ಲಿಗೆ ಎಲ್ಲ ಟಾಪ್ ಅಂಡ್ ಟಾಪ್ ಹಬ್ಬನೇ ಆಗುತ್ತೆ ಅವ್ರದ್ದು.
ನೀವು ಎಲ್ಲಿಂದ ತಂದ್ರಣ್ಣ ಹೋರಿನ?
ಅಣ್ಣ ಇದನ್ನ ಹುಬ್ಳಿಯಿಂದ ನಾವು ಚಾಚಾ ಅಂತ ಇದಾರಣ್ಣ, ಅವ್ರ ಕಡೆಯಿಂದ ತಗೊಂಬಂದಿದ್ದೆ ಅಣ್ಣ.
ಎಷ್ಟು ಕೊಟ್ಟು ತಂದಿದ್ರಿ?
ಅದೇ ಅಣ್ಣ 10 ಚಿಲ್ಲರೆ ಬಿದ್ದಿದೆ ಅಣ್ಣ ನಮಗೆ ಎಲ್ಲ ಖರ್ಚು ಸೇರಿ.
10 ಲಕ್ಷ. 10 ಲಕ್ಷ ಕೊಡಕ್ಕೆ ಏನ್ ಕಾರಣ ಅಣ್ಣ ಅವರಿಗೆ?
ಅಣ್ಣ, ಹೋರಿ ಮನಸ್ ಬಂತು, ಹೋರಿ ಗುಣ ಇಷ್ಟ ಆತಣ್ಣ ನಮಗೆ. ನಾವ್ ತಂದು 6 ತಿಂಗಳಷ್ಟೇ ಮೇಸಿರೋದು. ನಮ್ ಹುಡುಗ, ಈ ಹುಡುಗನೇ ಮೇಸೋದು ನಮ್ಗೆ. ಈ ಹೋರಿ ಎಲ್ಲ ಮೇಸೋದು ಎಲ್ಲ ಇವನೇ. ಅವ್ನ್ ಕರದಲ್ಲಿ ಬರ್ತತಣ್ಣ ಹೋರಿ.
ಹೋರಿ ಅವ್ರ ಹತ್ರ ಇದ್ದಾಗ ಹಬ್ಬ ಮಾಡಿದ್ಯಾ?
ಅಣ್ಣ, ಅವ್ರ ಕಡೆ ಇದ್ದಾಗೆ ಇದೇ ಊರಲ್ಲೇ ಫಸ್ಟ್ನೇ ಹಬ್ಬದಲ್ಲೇ ಬಂಪರ್ ಹೊಡೆದಿತ್ತಣ್ಣ ಹೋರಿ.
ಏನ್ ಕೊಟ್ಟಿದ್ರಂತಣ್ಣ ಬಂಪರು?
ಬಂಗಾರದ ಉಂಗ್ರ ಕೊಟ್ಟಿದ್ರಣ್ಣ. ನಾವು ಅದಾದ್ಮೇಲೆ 3 ಬೈಕ್ ಹೊಡೆದಿದ್ವಿ ಅವ್ರ ಕಡೆ. ಅದಾದ್ಮೇಲೆ ನೆಕ್ಸ್ಟ್ ನಾವ್ ತಗೊಂಡಿರೋದಣ್ಣ.
ಹೋರಿ ಹಬ್ಬದ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ, ಹೋರಿ ಹಬ್ಬದಲ್ಲಿ ಎಲ್ಲಾ ಪ್ರತಿಯೊಬ್ರು ರೈತರು ಎಲ್ಲಾರು ಹೋರಿ ಕಟ್ಬೇಕು, ಹೋರಿ ಹಬ್ಬ ಬೆಳೆಸ್ಬೇಕು, ಇನ್ನು ಮುಂದೆ ಹೆಚ್ಚಾಗಿ ಬೆಳಿಬೇಕು ಅನ್ನೋದು ನಮ್ಮ ಆಸೆ ಎಲ್ಲಾ ಯುವಕರಿಗೂ. ಅಂದ್ರೆ ಏನಣ್ಣ, 18 ವರ್ಷದ ಒಳಗಿನ ಯುವಕರು ಏನಿದ್ದೀರಿ ಅವ್ರು ಮಾತ್ರ ಅಕ್ಷಿ ಒಳಗಡೆ ಹೋಗ್ಬೇಡಿ. ಯಾಕಂದ್ರೆ ನಿಮಗೂ ಒಂದು ತಂದೆ ತಾಯಿ ಏನಾರು ಇರ್ತಾರೆ, ಮನೇಲಿ ಗುರಿ ಹಿರಿಯರು ಅನ್ನೋರು ಇರ್ತಾರೆ, ಅವ್ರು ನಿಮ್ಮನ್ನೇ ನೋಡ್ಕೊಂತಿರ್ತಾರೆ. ಸ್ವಲ್ಪ ಅವ್ರ ಕಡೆನೂ ಬೆಲೆ ಕೊಡಿ. ಹಬ್ಬ ಇಷ್ಟನೇ, ಸ್ವಲ್ಪ ಹೊರಗಡೆ ನಿಂತು ನೀವು ಹಬ್ಬ ನೋಡ್ಬೇಕಾಗಿ ವಿನಂತಿ ಅಣ್ಣ.
ಜೂಲೆಲ್ಲ ಎಲ್ಲ ರೆಡಿ ಮಾಡ್ಸಿದ್ದಣ್ಣ?
ಅಣ್ಣ, ನಾವು ಜೂಲ ಎಲ್ಲ ಹಾವೇರಿಯಿಂದ ಮುಂದೆ ದೇವಗಿರಿ ಅಂತ ಬರುತ್ತೆ, ಅವ್ರ ಕಡೆ ಅಂಬಾಜಿ ಅದು ಜೂಲ ಹೊಲಿ ಅಂತ ಇವ್ರು, ಅವ್ರ ಕಡೆ ಹೊಲ್ಸಿದ್ದ.
ಪಿಪಿ ಎಲ್ಲ ಯಾರಣ್ಣ ಕಟ್ಟೋದು?
ಅಣ್ಣ, ಪಿಪಿ ನಮ್ಮ ಹುಡುಗ್ರೆ ಅಣ್ಣ, ಎಲ್ಲ ನಾವೇ ಮಾಡಿ.
ನೀವೇ ರೆಡಿ ಮಾಡ್ತೀರಾ?
ಅಣ್ಣ.
ಕೊಬ್ಬರಿ ಏನಾದ್ರು ಕಟ್ತೀರಾ ಅಣ್ಣ?
ಕೊಬ್ಬರಿ ಇದೆ ಅಣ್ಣ.
ಎಷ್ಟು ಕೆಜಿ ಕಟ್ತೀರಣ್ಣ?
ಅಣ್ಣ, ಸುಮಾರು ಒಂದು 3 ಕೆಜಿ ಬರುತ್ತೆ. ನಾವು ಎಲ್ಲರಂಗೆ ಅರ್ಧ ಗಿಟ್ಕ ಎಲ್ಲ ಎಲ್ಲ ಏನ್ ಇಡಲ್ಲ ಅಣ್ಣ, ದೊಡ್ಡ ಗಿಟ್ಕನೇ ಕಟ್ತೀನಿ. 3 ಕೆಜಿ ಕೊಬ್ಬರಿ ಕಟ್ತೀನಿ.